ಸರ್ ನಮಸ್ತೆ. Thank you sir.
ನಮಸ್ಕಾರ.
Actually ನಾನು ಆರನೇ ತಾರೀಕ್ ಬಗ್ಗೆನೇ ಮಾತಾಡ್ಬೇಕಂತ ಅವಾಗಿಂದ ಕೈ ಎತ್ತಾ ಇದ್ದೆ. ನೀವು ಹೇಳಿದ ಪ್ರತಿ ಒಂದು ಲಕ್ಷಣಗಳು ಇದೆ ಸರ್.
ಓಕೆ,
ನನ್ನ ಹಸ್ಬೆಂಡ್ ಬಂದು ಫಿಫ್ಟೀನ್ತ್, ನನ್ ಚಿಕ್ಕ ಮಗಳು ಫಿಫ್ಟೀನ್, ದೊಡ್ಡವಳು ಟ್ವೆಂಟಿ ಫೋರ್.
ಓ ವೆರಿ ಗುಡ್. ಹ್ಮ್ ಓ ವೆರಿ ಗುಡ್. ಓಹೋ, ಎಲ್ಲರೂ ಸಿಕ್ಸ್ ಸಿಕ್ಸ್.
ಸೊ ಹಾ ಸರ್, ಪ್ರತಿ ಒಂದು.
ವೆರಿ ಗುಡ್. ಫ್ಯಾಮಿಲಿನಲ್ಲಿ ನಿಮಗೆ ತುಂಬಾ ಒಳ್ಳೆ ಬಾಂಡಿಂಗ್ ಇರುತ್ತೆ.
ಅಂದ್ರೆ ನಂದು ಡೇಟ್ ಆಫ್ ಬರ್ತ್ ಬಂದು ಫೈವ್ ಸರ್.
ಫೈವ್ ಇದೆ.
ಹಾ, ಸೊ ನಮ್ಮ ಮನೆ ನಂಬರ್ನು ಫಿಫ್ಟೀನೇ, ನನ್ನ ಹಸ್ಬೆಂಡ್ ಕಾರ್ದುನು ಫಿಫ್ಟಿ ಸಿಕ್ಸ್ ಬರುತ್ತೆ ಕೌಂಟ್ ಮಾಡಿದ್ರೆ.
Very good. Hmm total very good, very good.
ಹಾ, ಬಟ್ ಅವ್ರದ್ದು ಕೆಲಸ ಮಾತ್ರ ವೇರಿ ಆಗ್ತಾನೆ ಇರುತ್ತೆ ಸರ್. ಅವ್ರು ಇವಾಗ ಅಂಗಡಿ, ಬೇಕರಿ ತಗೋಬೇಕು ಅಂತಿದ್ದಾರೆ.
Okay ಹ್ಮ್
ಸೊ ಅದ್ರ ಬಗ್ಗೆ ಮಾಡ್ಬೋದಾ ಸರ್ ಅದನ್ನ?
ನಂಬರ್ ಸಿಕ್ಸ್ ಮಾಡ್ಬೋದು. ಅವರು ಸರ್ವಿಸ್ ಮಾಡೋದಕ್ಕೆ ಅವರಿಗೆ ಇಂಟ್ರೆಸ್ಟ್ ಇರುತ್ತೆ.
ಹಾ ಹಾ
ಕಾನ್ಸಂಟ್ರೇಟ್ ಮಾಡಿ ಮಾಡಿದ್ರೆ ಖಂಡಿತ ಆಗುತ್ತೆ.
ಓಕೆ ಓಕೆ ಹಾ, ಸೊ ಅವ್ರು ಬ ಅಂದ್ರೆ ಯಾವ್ದೇ ಒಂದ್ ಕೆಲಸ ಮಾಡ್ಬೇಕಾದ್ರೂ ಏನಾದ್ರು ಡೈರೆಕ್ಷನ್ಸ್ ಇದೆಯಾ ಸರ್ ಅವ್ರಿಗೆ?
ಹ್ಮ್ ಮಾಡಿ. ಹ್ಮ್ ಒಳ್ಳೇದಾಗ್ಲಿ.
ಈ- ಈ ಡೈರೆಕ್ಷನ್ ಅಲ್ಲೇ ಮಾಡ್ಬೇಕು ಅಥವಾ ನಂಬರೇ ಯೂಸ್ ಮಾಡಿ ಮಾಡ್ಬೋದಾ?
ನಂಬರ್ ಸಿಕ್ಸ್ ಅವ್ರದ್ದು
ಹಾ, ಫಿಫ್ಟೀನ್ ಸರ್.
ಫಿಫ್ಟೀನ್ತ್ ತಾನೆ?
ಹಾ.
ಫಿಫ್ಟೀನ್ತ್ ಅವರು ಇನಿಷಿಯೇಟಿವ್ ತಗೊಳ್ತಾರೆ, ಯಾವ್ದನ್ನಾದ್ರು ಮುಂದುವರೆದು ಹೋಗುವಂತ ಗುಣ ಇರುತ್ತೆ ಅವರಿಗೆ.
ಹಾ ಹಾ
ಮತ್ತೆ ಅವರು ಒನ್ ಮತ್ತೆ ಫೈವ್ ಇರೋದ್ರಿಂದ ಮನಸ್ಸು ಚಂಚಲ ಮಾಡ್ಕೊಳ್ತಾರೆ. ಅಂದ್ರೆ ಕೆಲ್ಸದ ವಿಷಯದಲ್ಲಿ ಜಾಸ್ತಿ ಕಾನ್ಸಂಟ್ರೇಟ್ ಮಾಡಕ್ಕಾಗಲ್ಲ.
ಹಾ
ಒಂದ್ ಕೆಲ್ಸ ಬಿಟ್ಟು ಇನ್ನೊಂದ್ ಕೆಲ್ಸ ಮಾಡೋಣ ಅಂತ ಯಾವಾಗ್ಲೂ ಅನಿಸ್ತಾ ಇರುತ್ತೆ ಅವರಿಗೆ, because of the ಆ ಫೈವ್ ಕೂಡ ಅದ್ರಲ್ಲಿ ಇರೋದ್ರಿಂದ.
ಹೌದು ಸರ್.
ಬಟ್ ಸಿಕ್ಸ್ ಇರೋದ್ರಿಂದ ಅವರಿಗೆ ಸ್ವಲ್ಪ ಪ್ಯಾಷನೇಟ್ ಆಗಿ ಇರ್ಬೇಕು ಅಂತ ಎಲ್ಲ ತುಂಬಾ ಇಷ್ಟ ಇರುತ್ತೆ.
ಹಾ ಹಾ
ಸೊ ಪ್ಯಾಷನ್ ರಿಲೇಟೆಡ್ ಆಗಿದ್ರೆ ತುಂಬಾ ಈಸಿ. ಬೇರೆದ್ನು ಕೂಡ ಪ್ಯಾಷನೇಟ್ ಆಗಿ ಮಾಡ್ಬೇಕಾಗತ್ತೆ.
ಓಕೆ, ಈವನ್ ಅವರು ಫಿನಾನ್ಸ್ನು ರನ್ ಮಾಡ್ತಾರೆ ಸರ್.
ಆಗತ್ತೆ, ಅದು ಚೆನ್ನಾಗಿರುತ್ತೆ.
ಫಿನಾನ್ಷಿಯಲ್ ಇದ್ದಾರೆ.
ಅದು ಲೌಕಿಕವಾದ ನಂಬರ್ ಆದ್ರಿಂದ ಆರು ಚೆನ್ನಾಗಿ ತಗೊಂಡು ಹೋಗುತ್ತೆ ಅದು. ಹ್ಮ್ ಮತ್ತೆ ನಿಮ್ಗೆ ಎಲ್ಲದೂ ನೋಡ್ಬೇಕಂದ್ರೆ ಇಡೀ ಡೇಟ್ ಆಫ್ ಬರ್ತ್ ನೋಡ್ಬೇಕು, ಅನಾಲಿಸಿಸ್ ಮಾಡ್ಬೇಕು.
ಹಾ ಹಾ ಸರ್ ನೀವ್ ಹೇಳಿ. ಹಾ
ಮೊಬೈಲ್ ನಂಬರ್ ಕೂಡ ಕರೆಕ್ಟ್ ಆಗಿರ್ಬೇಕು, ಎಲ್ಲದೂ ಕರೆಕ್ಟ್ ಆಗಿ. ಮೊಬೈಲ್ ನಂಬರ್ ಕರೆಕ್ಟ್ ಇಲ್ಲ ಅಂದ್ರೂ ಸಮಸ್ಯೆಗಳು ಬರುತ್ತೆ ಬಿಸ್ನೆಸ್ಗಳಲ್ಲಿ, ಫೈನಾನ್ಸ್ ಅಲ್ಲೆಲ್ಲ. ಅದು ಕೂಡ ತುಂಬಾ ಕೌಂಟ್ ಆಗುತ್ತೆ. ಮನೆ ನಂಬರ್ ಕೂಡ ಕೌಂಟ್ ಆಗುತ್ತೆ.
ಹಾ
ಅವರ ಅವ್ರ ಎನರ್ಜಿ ಜೊತೆ ಮ್ಯಾಚ್ ಆಗ್ಬೇಕಾಗತ್ತದಲ್ಲ. ಅವಾಗ ಈಗ ಒಂದ್ ಅಂಗಡಿ ಇಡ್ತಾರೆ, ಅಂಗಡಿ ಬಿಲ್ಡಿಂಗ್ ನಂಬರ್ ಏನಿರುತ್ತೆ ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ.
ಓಕೆ.
ಎಷ್ಟೋ ರೋಡ್ಗಳು ನೋಡಿ ಹಾಳು ಸುರಿತಾ ಇರುತ್ತೆ, ಇನ್ಯಾವುದೋ ಸಂಧಿ ರೋಡ್ ನೋಡಿ ಮಿಜಿ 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 ಅಂತ ಇರುತ್ತೆ. ಅದಕ್ಕೂ ಒಂದ್ ನಂಬರ್ ಇರುತ್ತೆ, ಅದಕ್ಕೂ ಒಂದ್ ಹೆಸರು ಇರುತ್ತೆ, ಅದ್ರಲ್ಲೂ ಒಂದ್ ಎನರ್ಜಿ ಇರುತ್ತೆ.
ಹ್ಮ್ ಹ್ಮ್
ಆ ತರ ಎಲ್ಲ ಆಗುತ್ತೆ.
ಹ್ಮ್ ಓಕೆ ಸರ್.
ಹ್ಮ್ ಅದೇ ನೋಡಿ, ಯಾವ್ದೋ ಒಂದ್ ಅಂಗಡಿ ಒಬ್ಬನಿಗೆ ಚೆನ್ನಾಗಿ ವ್ಯಾಪಾರ ಆಗುತ್ತೆ, ಪಕ್ಕದವನಿಗೆ ವ್ಯಾಪಾರ ಆಗ್ತಿರಲ್ಲ. ಯಾಕಾಗಲ್ಲ ಅಂದ್ರೆ ಇದೇ ರೀಸನ್.
ಹಾ ಹಾ
ಅವನ ಎನರ್ಜಿಗೆ ಮ್ಯಾಚ್ ಆಗುತ್ತೆ, ಇವ್ರ ಎನರ್ಜಿಗೆ ಮ್ಯಾಚ್ ಆಗಲ್ಲ. ಇದೆಲ್ಲ ಮುಂದೆ ಮುಂದೆ ನೀವು ತಿಳ್ಕೊಂತ ಹೋಗಿ.
Okay okay.
ಹ್ಮ್.